Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ ಕೂಡ ಈ ವಿಡಿಯೋ ಶೇರ್ ಮಾಡಿ. ತುಂಬಾ ಯೂಸ್ಫುಲ್ ವಿಡಿಯೋ ಇದು, ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ನಿಮ್ಮ ಮನೇಲಿ ಹೆಣ್ಮಗು ಇದ್ದರೆ ನಿಮ್ಗೆ ಸಿಗುತ್ತೆ ಟ್ವೆಂಟಿ ಟೂ ಲ್ಯಾಕ್ ಮತ್ತು ಏನು ಎಂತ ಅಂತ ನೀವು ಥಿಂಕ್ ಮಾಡ್ತಾ ಇದ್ರ, ಅದಕ್ಕೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ನಾನು ಡೀಟೇಲ್ ಆಗಿ ಹೇಳ್ತೀನಿ. ಸೊ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಸುಕನ್ಯಾ ಸಮೃದ್ಧಿ ಯೋಜನೆ ಭಾರತ ಸರ್ಕಾರದ ಅಡಿಯಲ್ಲಿ ಒಂದು ಒಳ್ಳೆಯ ಯೋಜನೆ ಆಗಿರುತ್ತೆ. ಸೊ ಎಸ್ಪೆಷಲಿ ಇದು ಹೆಣ್ಮಕ್ಳಿಗೆ ಮಾಡಿರೋಂಥ ಯೋಜನೆ. ಸೊ ನಾನು ರೀಸೆಂಟಾಗಿ ನಾನು ಓಪನ್ ಮಾಡಿದೆ ಈ ಅಕೌಂಟ್ನ. ನೋಡಿ, ನಾನು ಅಕೌಂಟ್ ಓಪನ್ ಮಾಡಿಸಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ S S Y ಅಂತ ಹಾಕಿದ್ದಾರೆ. ಸೊ ಈ ಥರ ಒಂದು ಬುಕ್ ಕೊಡ್ತಾರೆ. ಪ್ರತಿ ತಿಂಗಳು ನಾವು ಅಮೌಂಟ್ ಪೇ ಮಾಡಬೇಕಾದ್ರೆ ಈ ಬುಕ್ನ ತೊಗೊಂಡೋಗಿ ಪೇ ಮಾಡಿಸ್ಕೊಂಡು ಇಮಿಡಿಯೇಟ್ಲಿ ಎಂಟ್ರಿ ಮಾಡಿ ಕೊಡ್ತಾರೆ. ಸೊ ಈ ಥರ ಬುಕ್ ಇರುತ್ತೆ. Because ನನಗೂ ಗೊತ್ತಿಲ್ಲ, ನನ್ನ ಫ್ರೆಂಡ್ ಯಾರೋ ಸಜೆಸ್ಟ್ ಮಾಡಿದ್ರೆ ಈ ಥರ ಇದೆ ಅಂತ. ನಾನು ಆಗ ಹೋಗಿ ಬ್ಯಾಂಕ್ಗೆ ವಿಸಿಟ್ ಮಾಡಿ, ಸಾರಿ, ಪೋಸ್ಟ್ ಆಫೀಸ್ಗೆ ವಿಸಿಟ್ ಮಾಡಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ನಾನು ಅಕೌಂಟ್ ಓಪನ್ ಮಾಡಿಸ್ದೆ. Almost seven to eight months ಆಯಿತು ಅನಿಸುತ್ತೆ. ಸೊ ಹಾಗಾಗಿ ಇದು ಯೂಸ್ಫುಲ್ ಆಗುತ್ತೆ ಅಂತ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದನ್ನು ಅಕೌಂಟ್ನ ಹೇಗೆ ಮಾಡೋ ಹೇಗೆ ಓಪನ್ ಮಾಡೋದು, ಎಲ್ಲಿ ಮಾಡೋದು ಅಂತ ಕೇಳೋದಾದರೆ, ಸೊ ಬ್ಯಾಂಕಲ್ಲಿ ಕೂಡ ಓಪನ್ ಮಾಡ್ಬೋದು. ನಾನು ಓಪನ್ ಮಾಡಿದ್ದು ಪೋಸ್ಟ್ ಆಫೀಸಲ್ಲಿ, because ನನಗೆ ನಿಯರ್ ಬೈ ಇತ್ತು ಪೋಸ್ಟ್ ಆಫೀಸ್, ಹಾಗಾಗಿ ಪೋಸ್ಟ್ ಆಫೀಸಲ್ಲೇ ಓಪನ್ ಮಾಡಿದೆ. ಸೊ ಎಷ್ಟು ಏಜ್ ತನಕ ಇದು ಅಕೌಂಟ್ನ ಓಪನ್ ಮಾಡ್ಬೋದು ಅಂತ ಹೇಳಿದ್ರೆ, ಹುಟ್ಟಿದ ಮಗುವಿಂದ ಸೊ ಟೆನ್ ಇಯರ್ಸ್ ತನಕ ಈ ಅಕೌಂಟ್ನ ಓಪನ್ ಮಾಡೋಕ್ಕೆ ಎಲಿಜಿಬಿಲಿಟಿ ಇದ್ದೀರಾ. ಲೆವೆನ್ ಇಯರ್ಸ್ಗೆ ಎಲಿಜಿಬಿಲಿಟಿ ಇಲ್ಲ. ಟೆನ್ ಇಯರ್ಸ್ ಒಳಗಡೆ ನೀವು ಅಕೌಂಟ್ನ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅಕೌಂಟ್ ಓಪನ್ ಮಾಡೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂತ ಕೇಳೋದಾದರೆ, ಸೊ ಮಗುದ ಆಧಾರ್ ಕಾರ್ಡು, ಎರಡು ಫೋಟೋ ಮತ್ತು ಬರ್ತ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾಗುತ್ತೆ. ಸೊ ಇನ್ನು ತಂದೆ ಅಥವಾ ತಾಯಿದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ತಂದೆ ತಂದೆದು ಕೊಟ್ಟರು ಪರವಾಗಿಲ್ಲ, ತಾಯಿದು ಕೊಟ್ಟರು ಪರವಾಗಿಲ್ಲ, ಯಾವುದಾದ್ರೂ ಒಬ್ಬರನ್ನ ಅವ್ರು ಕನ್ಸಿಡರ್ ಮಾಡ್ತಾರೆ. So parents Aadhaar card, PAN card ಮತ್ತು ಫೋಟೋ ಮತ್ತು ಪ್ರೆಸೆಂಟ್ ಅಡ್ರೆಸ್ ಪ್ರೂಫ್ ಏನಾದರೂ ಇದ್ದರೆ. ಫಾರ್ ಎಕ್ಸಾಂಪಲ್, ಇವಾಗ ಆಧಾರ್ ಕಾರ್ಡಲ್ಲಿ ನೇಟಿವ್ ಅಡ್ರೆಸ್ ಇರುತ್ತೆ ಒಬ್ಬೊಬ್ರದ್ದು. ಸೊ ಅವರು ಕಂಪಲ್ಸರಿ ಪ್ರೆಸೆಂಟ್ ಅಡ್ರೆಸ್ ಪ್ರೂಫ್ ಕೇಳ್ತಾರೆ. ಗ್ಯಾಸ್ ಬಿಲ್ ಆಗಿರ್ಬೋದು, ಮೊಬೈಲ್ ಬಿಲ್ ಏನಾದರೂ ಆ ಥರ ಪ್ರೆಸೆಂಟ್ ಅಡ್ರೆಸ್ ಪ್ರೂಫ್ ಒಂದು ಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟರೆ, ಸೊ ಅಮೌಂಟ್ನ ನೀವು ಟ್ವೆಂಟಿ ಫಿಫ್ ಸಾರಿ ಟೂ ಫಿಫ್ಟಿ ರುಪೀಸಿಂದ ಒನ್ ಲ್ಯಾಕ್ವರೆಗೂ ನೀವು ಪೇ ಮಾಡ್ಬೋದು. ನಿಮ್ಮ ಕೆಪಾಸಿಟಿ ಎಷ್ಟಿದೆ ನೀವು ಅಷ್ಟನ್ನ ಪೇ ಮಾಡ್ಕೊಂಡು ಹೋಗ್ಬೋದು. ಸೊ ಇಷ್ಟೇ ಪೇ ಮಾಡಬೇಕು, ಅಷ್ಟೇ ಪೇ ಪೇ ಮಾಡಬೇಕಂತೇನಿಲ್ಲ. ಇನ್ನೂರೈವತ್ತು ರೂಪಾಯಿ ಮಿನಿಮಮ್, ಮ್ಯಾಕ್ಸಿಮಮ್ ಎಷ್ಟಾದರೂ ಓಕೆ. ಸೊ ಅಷ್ಟು ನೀವು ಪೇ ಮಾಡ್ಕೊಂಡು ಹೋಗ್ಬೋದು. ಪ್ರತಿ ತಿಂಗಳು ನೀವು ಪೇ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಂಗೆ ತ್ರೀ ಮಂತ್ಸ್ ಪೇ ಮಾಡೋಕ್ಕಾಯಿತು, ಫೋರ್ ಮಂತ್ಸ್ ಪೇ ಮಾಡೋಕ್ಕಾಗಲಿಲ್ಲ, ಏನೋ ಪ್ರಾಬ್ಲಮ್ ಬಂತು ಅಂತ ಹೇಳೋದಾದರೆ, ಸೊ ನೀವು ಪೆನಾಲ್ಟಿ ಕಟ್ಟಬೇಕಾಗುತ್ತೆ. ಫಿಫ್ಟಿನ ಹಂಡ್ರೆಡ್ ರುಪೀಸ್ ಪೆನಾಲ್ಟಿ ತೊಗೊಂಡು ಪೇ ಮಾಡಿಸ್ಕೊಂಡು, ಅಂದರೆ ಮುಂಚೆ ನಾವು ಎಷ್ಟು ಟೂ ಫಿಫ್ಟಿ ಪೇ ಮಾಡ್ತಾ ಇದ್ವಲ್ಲ ಮಂತ್ಲಿ, ಸೊ ಅಷ್ಟನ್ನೇ ಫಸ್ಟ್ ಮಂತ್ ಮಾತ್ರ ಪೆನಾಲ್ಟಿ ಕಟ್ಟಬೇಕು ಗ್ಯಾಪ್ ಕೊಟ್ಟರೆ. ಸೊ ಅದಾದಮೇಲೆ ಪೆನಾಲ್ಟಿ ಕೊಟ್ಟಮೇಲೆ ಮಂತ್ಲಿ ಮಂತ್ಲಿ ನೀವು ಯಾವ ಥರ ಪೇ ಮಾಡ್ತಾಯಿದ್ರೆ ಅದೇ ಥರ ಪೇ ಮಾಡ್ಕೊಂಡು ಹೋಗ್ಬೋದು. ಈ ಇದನ್ನು ಸೊ ನೀವು ಎಷ್ಟು ವರ್ಷ ತನಕ ಕಟ್ಟಬೇಕು ಅಂತ ಕೇಳೋದಾದರೆ, ಏಯ್ಟೀನ್ ಮ ಏಯ್ಟೀನ್ ಇಯರ್ಸ್ ತನಕ ಕಟ್ಟಬೇಕಾಗತ್ತೆ. ಸೊ ಫಾರ್ ಎಕ್ಸಾಂಪಲ್, ಇವಾಗ ನೀವು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನೀವು ಓಪನ್ ಮಾಡಿಸಿದ್ರೆ ಅಕೌಂಟ್ ಅಂತ ಹೇಳಿದ್ರೆ ಟೂ ತೌಸಂಡ್ ಫೋರ್ಟಿ ಫೈವ್ ತನಕ ನೀವು ಪೇ ಮಾಡಬೇಕು. ಹದಿನೆಂಟು ವರ್ಷ ಪ್ರತಿ ತಿಂಗಳು ಕಟ್ಟಲೇಬೇಕು ಅಕೌಂಟ್, ಸಾರಿ, ಅಮೌಂಟ್ನ ಪ್ರತಿ ತಿಂಗಳು ಕಟ್ಟಿದ್ರೆ ನೀವು ಹದಿನೆಂಟು ವರ್ಷ ಆದಮೇಲೆ ಏನು ಕಟ್ಟಷ್ಟಿಲ್ಲ. ಏಯ್ಟೀನ್ ಇಯರ್ಸ್ ಕಂಪಲ್ಸರಿ ಕಟ್ಟಬೇಕು. ಆ ಏಯ್ಟೀನ್ ಇಯರ್ಸ್ ಕಂಪಲ್ಸರಿ ಏನು ಕಟ್ಟಿರ್ತೀರಾ, ಇನ್ ಟ್ವೆಂಟಿ ಒನ್ ಇಯರ್ಸ್ ತನಕ ಅದಕ್ಕೆ ಇಂಟ್ರೆಸ್ಟ್ ಹಾಕಿ ಕೊಡ್ತಾರೆ, ಅಂದರೆ ಗೌರ್ಮೆಂಟ್ ಇಂಟ್ರೆಸ್ಟ್ ಹಾಕಿ ಕೊಡ್ತಾರೆ. ಯಾವಾಗಪ್ಪ ವಿತ್ಡ್ರಾ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮಗುಗೆ ನಾವೇನು ಕಟ್ಟಿರ್ತೀವಲ್ಲ ಫಲಾನುಭವಿ, ಸೊ ಅವ್ರಿಗೆ ಟ್ವೆಂಟಿ ಒನ್ ಇಯರ್ಸ್ ಕಂಪ್ಲೀಟ್ ಆಗಿರ್ಬೇಕು. ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆದರೆ ಆವಾಗ ನಾವು ಅದು ಎಜುಕೇಷನ್ಗಾದರೂ ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಮ್ಯಾರೇಜ್ಗಾದರೂ ಯೂಸ್ ಮಾಡ್ಕೊಬೋದು. ಎರಡಕ್ಕೊಂದು ಯೂಸ್ ಮಾಡ್ಕೊಬೋದು. ಈ ಮಧ್ಯದಲ್ಲಿ ನಾವು ತೊಗೊಳ್ತೀವಿ, ಫೈವ್ ಮ ಫೈವ್ ಇಯರ್ಸ್ ಆದಮೇಲೆ ನಾವು ಅಮೌಂಟ್ ವಿತ್ಡ್ರಾ ಮಾಡ್ಕೊಳ್ತೀವಿ ಅಂದರೆ ಸೊ ಅದೇ ಆಕ್ಸೆಪ್ಟೆನ್ಸಿ ಇಲ್ಲ, ಅಂದರೆ ವಿತ್ಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶನೇ ಇಲ್ಲ. So twenty one years complete ಆಗಲೇಬೇಕು. ಅದಾದಮೇಲೆ ಸೊ ಇಂಟ್ರೆಸ್ಟ್ ಎಷ್ಟು ಕೊಡ್ತಾರೆ ಏನು ಅಂತ ಕೇಳೋದಾದರೆ, ಫಾರ್ ಎಕ್ಸಾಂಪಲ್ ನಾಲ್ಕು ಸಾವಿರ ರೂಪಾಯಿ ಕಟ್ತೀನಿ. ಹಾಗಾಗಿ ನನಗೆ ಹದಿನೆಂಟು ವರ್ಷ ತುಂಬೋದ್ರೊಳಗೆ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಸೊ ಇಂಟ್ರೆಸ್ಟ್ ಅವರು ನಮಗೆ ಒಂದು ಲಕ್ಷದ ನಾನ್ನೂರ ಮೂವತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೆರಡು ರೂಪಾಯಿ, ಅಂದರೆ ಅಷ್ಟು ಅಮೌಂಟ್ನ ಇಂಟ್ರೆಸ್ಟ್ ಹಾಕಿ ನನಗೆ ಟ್ವೆಂಟಿ ಟೂ ಲ್ಯಾಕ್ಸ್ ಸಿಗುತ್ತೆ. ಅಂದರೆ ಅವಳಿಗೆ ಇಪ್ಪತ್ತೊಂದು, ನನ್ನ ಮಗಳಿಗೆ ಇಪ್ಪತ್ತ ಒಂದು ವರ್ಷ ಆಗಷ್ಟರಲ್ಲಿ ಇಪ್ಪತ್ತೆರಡು ಲಕ್ಷ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಾನು ಫೋರ್ ತೌಸಂಡ್ ರುಪೀಸ್ ಕಟ್ತಾಯಿದ್ದೀನಿ. ಎಷ್ಟೇ ಪ್ರಾಬ್ಲಮ್ ಇದ್ದರೂ, ಪ್ರಾಬ್ಲಮ್ ಯಾವಾಗಲೂ ಪ್ರತಿ ತಿಂಗಳು ಇರುತ್ತೆ. ಪ್ರತಿ ತಿಂಗಳು ನಮಗೆ ಸೇವ್ ಮಾಡೋಕ್ಕಂತೂ ಫೋರ್ ನಾಲ್ಕು ನಾಲ್ಕು ಸಾವಿರ ಸೇವ್ ಮಾಡೋಕ್ಕಂತೂ ಖಂಡಿತ ಆಗೋದಿಲ್ಲ. ಹಾಗಾಗಿ ಒಂದಕ್ಕೆ ನಾವು ಕಟ್ಟಬೇಕು ಅಂತ ಹೇಳಿದ್ರೆ ಸೊ ನಾವು ಹೇಗೋ ಸೇವ್ ಮಾಡಿ ಅದನ್ನು ಪೇ ಮಾಡ್ತೀವಿ. ಹಾಗಾಗಿ ನಾನು ಫೋರ್ ತೌಸಂಡೇ ಚಾಯ್ಸ್ ಮಾಡಿಕೊಂಡೆ. Because ನಾವು ಒಂದು ತ ಒಂದು ಸಾವಿರ ಕಟ್ಟಿದ್ರೆ ನಮಗೊಂದು ಎರಡು ಲಕ್ಷ ಒಂದು ಲಕ್ಷ ಚೇಂಜ್ ಅಷ್ಟೇ ಸಿಗುತ್ತೆ. ಸೊ ಅದೇನಕ್ಕೂ ಯೂಸ್ ಆಗಲ್ಲ. ಸೊ ಅವಳಿಗೆ ಇಪ್ಪತ್ತೊಂದು ವರ್ಷ ಆಗಷ್ಟರಲ್ಲಿ ಆ ಇಪ್ಪತ್ತೆರಡು ಲಕ್ಷ ತುಂಬಾ ಚಿಕ್ಕ ಅಮೌಂಟ್ ಅಂತ ಆ ಟೈಮಲ್ಲಿ ಅನಿಸ್ಬೋದು. ಬಟ್ ನಮಗೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್. ಸೊ ಒಬ್ಬರ ಹತ್ರ ಕೈ ಚಾಚದೆ, ಒಬ್ಬರ ಹತ್ರ ಬಡ್ಡಿಗೆ ತೊಗೊಳ್ದೆ, ಸೊ ಏನೋ ಒಂದು ಅಮೌಂಟ್ ಸೇವ್ ಮಾಡಿದ್ದೀವಲ್ಲ ಅಂತ ಒಂದು ಖುಷಿ ಇರುತ್ತಲ್ಲ, ಸೊ ಆ ಖುಷಿಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿನೇ ನಾನು ಈ ಅಕೌಂಟ್ ಓಪನ್ ಮಾಡಿಸಿದ್ದು. ನಾವು ಮುಂದಕ್ಕೆ ಇರ್ತೀರೋ ಇಲ್ವೋ, ಅಷ್ಟು ತನಕ ಬದುಕಿರ್ತೀರೋ ಇಲ್ಲೋ ಗೊತ್ತಿಲ್ಲ. ಬಟ್ ಏನೋ ಒಂದು ನನ್ನ ಮಗಳಿಗೊಂದು ಸ್ವಲ್ಪ ಸಹಾಯ ಆಗಲಿ ಅಂತಲೇ ನಾನು ಈ ಅಕೌಂಟ್ ಓಪನ್ ಮಾಡಿಸಿದ್ದೆ ಅಷ್ಟೇ. ಸೊ ಹಾಗಾಗಿ ನೀವು ಎಷ್ಟೋ ಖರ್ಚು ಮಾಡ್ತೀರಾ, ಎಷ್ಟೋ ಇದು ಮಾಡ್ತೀರಾ, ಈ ಥರ ನಂದಲ್ಲ ಅಂತ ಮಂತ್ಲಿ ನೀವು ಒಂದು ಸಾವಿರ ರೂಪಾಯಿ ನೀವು ನಿಮ್ಮ ಮಕ್ಕಳ ಹೆಸ್ರಲ್ಲಿ ಕಟ್ಟಿದ್ರೆ ಸೊ ಮುಂದಕ್ಕೆ ಅವ್ರಿಗೂ ಯೂಸ್ ಆಗುತ್ತೆ. ಅವರು ಖುಷಿ ಪಡ್ತಾರೆ, ನಮ್ಮಮ್ಮ ನೋಡಿ ಆಗಿನ ಕಾಲದಲ್ಲಿ ಕಟ್ಟಿ ಸೊ ಈಗೇನೋ ಒಂದು ಅಮೌಂಟ್ ಬಂತು ಅಂತ ಆ ಟೈಮಲ್ಲಿ ಅವರು ತುಂಬಾ ಖುಷಿ ಪಡ್ತಾರೆ. ಸೊ ಹಾಗಾಗಿನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಈ ವಿಡಿಯೋ ಅಷ್ಟೇ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಇದ್ರ ಬಗ್ಗೆ ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಡೀಟೇಲಾಗಿ ನಿಮಗೆ ಕಮೆಂಟಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ because lengthy ಆಗಿಬಿಡುತ್ತೆ ವಿಡಿಯೋ ಅಂತ ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಿಲ್ಲ. ಡಾಕ್ಯುಮೆಂಟ್ಸ್ ಕೂಡ ಹೇಳಿದೆ, ಏಜು ಕೂಡ ಹೇಳಿದೆ, ಮೇನ್ ಮೇನ್ ಪಾರ್ಟ್ಸ್ ಮಾತ್ರ ನಾನು ಹೇಳಿದ್ದೀನಿ ನಿಮಗೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು.
I hope ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಭಾವಿಸ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye, thanks for watching.